ಕೆಂಪೇಗೌಡ್ರೆ ನಮಸ್ಕಾರ. ನಿಮ್ಮ ಕಾಲದಲ್ಲಿ ಈ ಪ್ರತಿಭಟನೆ ಮಾಡೋದು, ಚಳುವಳಿ ಮಾಡೋದು, ಸತ್ಯಾಗ್ರಹ ಮಾಡೋದು, ಕಪ್ಪು ಪಟ್ಟಿ ಧರಿಸೋದು, ಬಂದ್ ಮಾಡೋದು, ಈ ಥರದ್ದು ಸಾಮಾಜಿಕ ಚಟುವಟಿಕೆ ಯಾವುದು ಇದ್ದಿದ್ದು ನಾನು ಚರಿತ್ರೆಯಲ್ಲಿ ಓದಲಿಲ್ಲ ಕೆಂಪೇಗೌಡ್ರೆ. ನೀವು ನಿಮ್ಮಂಥ ಹಲವಾರು ರಾಜರು, ನಾಯಕರು ಭಾರತಾದ್ಯಂತ ಸಮಾಜಕ್ಕೆ, ಜನರಿಗೆ ಬೇಕಾಗಿ ಏನೇನೆಲ್ಲ ಮಾಡಿದ್ರಿ. ರಾಜರಾಗಿ ನಿಮ್ಮ ಅಧಿಕಾರ ಸ್ಥಾಪನೆ ಅಥವಾ ರಾಜ್ಯದಾಹ ಅಥವಾ ಸ್ವಾರ್ಥ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದಿನ ಜನಾಂಗಕ್ಕೆ ಉಪಯೋಗ ಆಗಲಿ ಮತ್ತು ಮಾಡಿದಂಥ ಕೆಲಸಗಳು ಅಜರಾಮರವಾಗಿರಲಿ ಅನ್ನೋ ಉದ್ದೇಶದಿಂದ ನೀವೆಲ್ಲ ಮಾಡಿದ್ರಿ ಅಂತ ಚೆನ್ನಾಗಿ ಗೊತ್ತು. ಇವಾಗೆಲ್ಲ ಚಳುವಳಿ, ಆ ಚಳುವಳಿ ನಡೆಸೋದಕ್ಕೆ ಗುಂಪುಗಳು, ಆ ಗುಂಪುಗಳಿಗೆ ಬಣ್ಣಗಳು, ಬಾವುಟಗಳು, ಅದಕ್ಕೆ ಜೊತೆಯಾಗಿ ರಾಜಕೀಯ ಪಕ್ಷಗಳು, ಬಹುಶಃ ಕೆಲವೊಂದು ಧರ್ಮ ನಾಯಕರು, ಹೀಗೆಲ್ಲ ಗುಂಪುಗಾರಿಕೆ ಇದೆ. ಆದರೆ ನಿಮ್ಮ ಕಾಲದಲ್ಲಿ ಅದೆಲ್ಲ ಯಾಕಾಗಿಲ್ಲ ಅಂದರೆ, ನೀವು ಸಾಮಾನ್ಯ ಜನರಿಗೆ ಏನು ಬೇಕು ಅದನ್ನು ನಿಮ್ಮ ಕೈಲಾದ ರೀತಿಯಲ್ಲಿ ಜನೋಪಯೋಗಿಯಾಗಿ ನೀವು ಭಾಳಷ್ಟು ಕೆಲಸಗಳನ್ನ ಮಾಡಿಕೊಟ್ರಿ. ಎಲ್ಲ ರಾಜರ ಪ್ರತಿನಿಧಿಯಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಕೆಂಪೇಗೌಡ್ರೆ. ಆದರೆ ಇವಾಗಿನವರು ಹಾಗಲ್ವಲ್ಲ. ಆದರೆ ಒಂದಂತೂ ನಿಜ, ಯಾರು ತಮ್ಮಲ್ಲಿದ್ದಿದ್ದನ್ನು ಕಳ್ಕೋತಾರೆ, ಕಳೆದು ಹೋಗೋದನ್ನು ಗಮನಿಸೋದಿಲ್ಲ, ಅದರ ಬಗ್ಗೆ ಕಳಕಳಿಯೇ ಇಲ್ಲ, ಕಳೆದು ಹೋದ ನಂತರ ಎಚ್ಚೆತ್ಕೋತಾರಲ್ಲ, ಬಹುಶಃ ಅವರು ಇದನ್ನೆಲ್ಲ ಮಾಡ್ತಾರೆ. ಏನು ಪ್ರತಿರೋಧ ವ್ಯಕ್ತಪಡಿಸೋದು, ಚಳುವಳಿ ಮಾಡೋದು, ಸತ್ಯಾಗ್ರಹ ಮಾಡೋದು, ಬಂದ್ ಮಾಡೋದು, ಕೂಗಾಟ, ಹಾರಾಟ, ಹೊಡೆದಾಟ, ಇದನ್ನೆಲ್ಲ ಮಾಡೋದು. ನೀವು ಮಾಡ್ತಾ ಇದ್ರಿ, ಆದರೆ ನೀವು ಗಂಡು ಯುದ್ಧಕ್ಕೆ ಕರೆದು ಯುದ್ಧದಲ್ಲಿ ನಿರ್ಧಾರ ಮಾಡ್ತಾ ಇದ್ರಿ. ಈಗ ಯಾರು ಗಂಡು ಯುದ್ಧ ಮಾಡ್ತಾನೆ ಇಲ್ಲ, ಅದಕ್ಕೆ ಪ್ರಜಾಪ್ರಭುತ್ವ ಅಂತ ಒಂದು ಹಣೆಪಟ್ಟಿ ಬೇರೆ.
ಇದಿಷ್ಟು ನಿಮ್ಗೆ ಹೇಳಬೇಕು ಅನ್ನಿಸ್ತು ಕೆಂಪೇಗೌಡ್ರೆ. ಇದನ್ನು ಕೇಳಿಸ್ಕೊಂಡಿದ್ದ ಜನನೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಲಿ. ಆಮೇಲೆ ಇದು ಏನಕ್ಕೆ ಹೇಳಿದೆ ಅಂತ ಹೇಳ್ತೀನಿ.